ಉಪ್ಪು ನಮ್ಮ ಅಡುಗೆಯಲ್ಲಿ ರುಚಿ ಹೆಚ್ಚಿಸುವ ಸಾಮಾನ್ಯ ಪದಾರ್ಥವಷ್ಟೇ ಅಲ್ಲ, ಅದಕ್ಕೆ ಆಧ್ಯಾತ್ಮಿಕ, ಶೌಚ, ಆರೋಗ್ಯ ಮತ್ತು ಶಕ್ತಿಶಾಸ್ತ್ರದ ದೃಷ್ಟಿಯಿಂದಲೂ ದೊಡ್ಡ ಮಹತ್ವವಿದೆ. ಹಿಂದೂ ಶಾಸ್ತ್ರಗಳು, ಆಯುರ್ವೇದ ಮತ್ತು ವಾಸ್ತುಶಾಸ್ತ್ರದಲ್ಲಿ ಉಪ್ಪನ್ನು ಶುದ್ಧೀಕರಣದ ಪ್ರತೀಕವಾಗಿ ಪರಿಗಣಿಸಲಾಗಿದೆ. ಪುರಾತನ ಋಷಿಗಳು ಉಪ್ಪಿನಲ್ಲಿ ಇರುವ ಶಕ್ತಿಯನ್ನು ತಿಳಿದು ಮನೆಯ ನಕಾರಾತ್ಮಕತೆಯನ್ನು ದೂರ ಮಾಡುವುದರಲ್ಲಿ ಮತ್ತು ದೇಹ ಮನಸ್ಸಿನ ಶುದ್ಧೀಕರಣದಲ್ಲಿ ಅದನ್ನು ಉಪಯೋಗಿಸುವಂತೆ ತಿಳಿಸಿದ್ದಾರೆ. ಒಂದು. ನಕಾರಾತ್ಮಕ ಶಕ್ತಿಯ ನಿವಾರಣೆ. ಶಾಸ್ತ್ರಗಳಲ್ಲಿ ಉಪ್ಪನ್ನು ಶುದ್ಧೀಕರಣದ ಸಾಧನ ಎಂದು ಹೇಳಲಾಗಿದೆ. ಮನೆಯಲ್ಲಿ ಭಾರವಾದ ವಾತಾವರಣ, ಕಲಹ, ತಣುಕು, ಆರ್ಥಿಕ ಅಡಚಣೆಗಳು ಹೆಚ್ಚಿದಾಗ ಉಪ್ಪಿನ ನೀರಿನಿಂದ ಸ್ವಚ್ಛತೆ ಮಾಡುವುದು ಅತ್ಯಂತ ಶುಭಕರ. ಉಪ್ಪು ನಕಾರಾತ್ಮಕ ವಿದ್ಯುತ್ ಚುಂಬಕ ತರಂಗಗಳನ್ನು ತಮ್ಮೊಳಗೆ ಸೆಳೆಯುವ ಗುಣ ಹೊಂದಿರುವುದರಿಂದ ಮನೆಯಲ್ಲಿ ಇರುವ ಕೆಟ್ಟ ಶಕ್ತಿಯನ್ನು ಹೀರಿಕೊಂಡು ವಾತಾವರಣವನ್ನು ಲಘುವಾಗಿಸುತ್ತದೆ. ಎರಡು. ಉಪ್ಪಿನ ನೀರಿನಿಂದ ನೆಲ ತೊಳೆಯುವುದು. ವಾಸ್ತುಶಾಸ್ತ್ರದ ಪ್ರಕಾರ ವಾರಕ್ಕೆ ಕನಿಷ್ಠ ಎರಡು ಬಾರಿ ಉಪ್ಪಿನ ನೀರಿನಿಂದ ನೆಲ ತೊಳೆಯುವುದು ಮನೆಯಲ್ಲಿನ ದೋಷ, ಅಶುದ್ಧಿ ಮತ್ತು ದುಷ್ಟಶಕ್ತಿಗಳನ್ನು ನಿವಾರಿಸುತ್ತದೆ. ಈ ವಿಧಾನವನ್ನು ಉಪ್ಪಿನ ವಾಸ್ತು ಶುದ್ಧೀಕರಣ ಎಂದು ಕರೆಯಲಾಗುತ್ತದೆ. ವಿಶೇಷವಾಗಿ ಶುಕ್ರವಾರ ಮತ್ತು ಸೋಮವಾರ ಇದು ಅತ್ಯಂತ ಫಲಕಾರಿ. ದೃಷ್ಟಿ ಮತ್ತು ಕಣ್ಣೆಡುಕು ನಿವಾರಣೆ. ಜನಪದ ಮತ್ತು ತಂತ್ರಶಾಸ್ತ್ರದ ಪ್ರಕಾರ ಉಪ್ಪನ್ನು ಕಣ್ಣೆಡುಕು ನಿವಾರಕ ಎಂದು ಪರಿಗಣಿಸಲಾಗಿದೆ. ಮಗುವಿಗೆ ಅಥವಾ ವ್ಯಕ್ತಿಗೆ ದೃಷ್ಟಿ ಬಿದ್ದಿದೆ ಎಂದು ಎನಿಸಿದರೆ ಕೈಗೆ ಸ್ವಲ್ಪ ಉಪ್ಪು ತೆಗೆದುಕೊಂಡು ಮನೆ ತಲೆಯಿಂದ ಕಾಲಿನವರೆಗೆ ಮೂರರಿಂದ ಏಳು ಬಾರಿ ಸುತ್ತಿಸಿ ನಂತರ ಅದನ್ನು ಬೆಂಕಿಗೆ ಹಾಕುವುದು ಅಥವಾ ನೀರಿಗೆ ಕರಗಿಸುವುದು ದೋಷ ನಿವಾರಣೆಗೆ ಸಹಕಾರಿ. ನಾಲ್ಕು. ಧನಶಕ್ತಿ ಹೆಚ್ಚಿಸುವಲ್ಲಿ ಉಪ್ಪಿನ ಪಾತ್ರ. ವಾಸ್ತು ಪ್ರಕಾರ ಮನೆಯ ಉತ್ತರ ಪೂರ್ವ ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ಒಂದು ಗಾಜಿನ ಪಾತ್ರೆಯಲ್ಲಿ ಕಡಲು ಉಪ್ಪು ಇಡುವುದು ಧನ ಶಕ್ತಿಯನ್ನು ಆಕರ್ಷಿಸುತ್ತದೆ. ಉಪ್ಪು ಹಣದ ಅಡಚಣೆ, ಆರ್ಥಿಕ ಗೊಂದಲ ಮತ್ತು ಸ್ಥಗಿತವಾದ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ತಿಂಗಳಿಗೆ ಒಮ್ಮೆ ಆ ಉಪ್ಪನ್ನು ಬದಲಾಯಿಸಲು ಸೂಚಿಸಲಾಗಿದೆ. ಐದು. ದೇಹದ ಶೌಚ ಮತ್ತು ಶಕ್ತಿ ಶುದ್ಧೀಕರಣ. ಆಯುರ್ವೇದ ಪ್ರಕಾರ ಉಪ್ಪಿನಲ್ಲಿ ಜಲಕ ಶೋಧನ ಮತ್ತು ಪಚನ ಗುಣ ಗುಣಗಳಿವೆ. ಸ್ನಾನದ ನೀರಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಸ್ನಾನ ಮಾಡಿದರೆ ದೇಹದ ಆಯಾಸ, ನಕಾರಾತ್ಮಕ ಚಿಂತನೆಗಳು ಮತ್ತು ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಇದನ್ನು ಸಾಲ್ಟ್ ಬಾತ್ ಡಿಟಾಕ್ಸ್ ಎಂದು ಕ ಸಹ ಕರೆಯುತ್ತಾರೆ. ಆರು. ವಾಸ್ತುದೋಷ ಪರಿಹಾರ. ಮನೆಯಲ್ಲಿನ ವಾಸ್ತುದೋಷಗಳು, ಕಲಹ, ನಿದ್ರಾ ಸಮಸ್ಯೆ, ಅಶಾಂತಿ ಇತ್ಯಾದಿ ಕಂಡುಬಂದರೆ ಕೊಠಡಿಯಲ್ಲಿ ಒಂದು ಬಟ್ಟಲಿನಲ್ಲಿ ಉಪ್ಪನ್ನು ಇಡುವುದು ಸಾಮಾನ್ಯ ಪರಿಹಾರ. ಈ ಪದ್ಧತಿ ಪ್ರಭಾವಕಾರಿ, ಕಾರಣ ಉಪ್ಪು ವಾತಾವರಣದ ಬದಲಾದ ತರಂಗಗಳನ್ನು ಸಮತೋಲನಗೊಳಿಸುತ್ತದೆ. ಏಳು. ದುಷ್ಟಶಕ್ತಿ ಮತ್ತು ಭಯ ನಿವಾರಣೆ. ಪುರಾಣಗಳಲ್ಲಿ ಉಪ್ಪನ್ನು ರಕ್ಷಾತತ್ವವಾಗಿ ಪರಿಗಣಿಸಲಾಗಿದೆ. ರಾತ್ರಿ ನಿದ್ದೆ ಉರಿಯದಿದ್ದಾಗ ಅಥವಾ ದುಷ್ಟಶಕ್ತಿ ಭಾಸವಾದಾಗ ಹಾಸಿಗೆಯ ಬಳಿಯಲ್ಲಿ ಸ್ವಲ್ಪ ಉಪ್ಪು ತುಂಬಿದ ಪಾತ್ರೆ ಇಡುವುದರಿಂದ ಮನಸ್ಸು ಶಾಂತವಾಗುತ್ತದೆ ಹಾಗೂ ಅಶಾಂತಿ ಕಡಿಮೆಯಾಗುತ್ತದೆ ಎಂದು ಹೇಳಲಾಗಿದೆ.
ಎಂಟು. ಆರೋಗ್ಯದ ದೃಷ್ಟಿಯಿಂದ ಆಯುರ್ವೇದದಲ್ಲಿ ಉಪ್ಪು ಪಿತ್ತ ಮತ್ತು ಕಫ ನಿಯಂತ್ರಕ. ಉಪ್ಪಿನ ಗಾರ್ಗಲ್ ಗಂಟಲಿನ ಸೋಂಕು ಹೋಗಿಸುತ್ತದೆ. ಉಪ್ಪಿನ ಕಷಾಯ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಉಪ್ಪಿನ ನೀರಿನ ಸ್ನಾನ ದೇಹದ ನೋವು ನಿವಾರಿಸುತ್ತದೆ. ಶಾಸ್ತ್ರಗಳ ಪ್ರಕಾರ ಉಪ್ಪು ಕೇವಲ ಆಹಾರ ಪದಾರ್ಥವಲ್ಲ, ಅದು ಶಕ್ತಿಶೋಧಕ, ವಾಸ್ತು ಸಮತೋಲನಕಾರಿ, ದೋಷ ನಿವಾರಕ ಮತ್ತು ದೈಹಿಕ ಮಾನಸಿಕ ಶಾಂತಿಯ ಸಂಕೇತ. ಮನೆಯಲ್ಲಿ ಉಪ್ಪಿನ ಸರಿಯಾದ ಬಳಕೆ ಮಾಡಿದರೆ ಧನ ಸಮೃದ್ಧಿ, ಶಾಂತಿ, ಆರೋಗ್ಯ ಮತ್ತು ಶುಭ ಶಕ್ತಿ ಹೆಚ್ಚುತ್ತದೆ ಎನ್ನುವುದು ಪುರಾತನ ಪರಂಪರೆಯ ನಂಬಿಕೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ channel Infirmative Kannada triple two ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.